ಸಾಲದಿಂದ ಮುಕ್ತಿ ಪಡೆಯುವ ಶಕ್ತಿಶಾಲಿ ಪರಿಹಾರ. ನಾವು ಸಾಲದ ಕೂಪದಲ್ಲಿ ಮುಳುಗಿದ್ದರೂ ನಿಮ್ಮನ್ನು ಮೇಲೆತ್ತುವ ಪರಿಹಾರ ಇದು. ನಿಮ್ಮ ಕುತ್ತಿಗೆಯನ್ನು ಕತ್ತು ಹಿಸುಕುತ್ತಿರುವ ಸಾಲದಿಂದ ತಪ್ಪಿಸಿಕೊಳ್ಳಲು ಹೀಗೆ ಮಾಡಿ. ಈ ಪರಿಹಾರವನ್ನು ದಿನಕ್ಕೆ ಒಮ್ಮೆ ಮಾಡುವುದರಲ್ಲಿ ಯಾವುದೇ ತಪ್ಪಿಲ್ಲ. ಈ ಪರಿಹಾರಕ್ಕೆ ಮಾವಿನ ಎಲೆ ಬೇಕು. ನಿಮಗೆ ಬೇಕಾಗಿರುವುದು ಉಪ್ಪು ನೀರು. ನಿಮ್ಮ ಮನೆಯ ಲಿವಿಂಗ್ ರೂಮಿನಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಿ. ಮೊದಲು ಒಂದು ಅಗಲವಾದ ಬಟ್ಟಲು ಅಥವಾ ತಟ್ಟೆಗೆ ಒಳ್ಳೆಯ ನೀರನ್ನು ಸುರಿಯಿರಿ. ಅದಕ್ಕೆ ಒಂದು ಹಿಡಿ ಉಪ್ಪು ಸೇರಿಸಿ ಅದರಲ್ಲಿ ಉಪ್ಪನ್ನು ಕರಗಿಸಿ ಉಪ್ಪು ನೀರನ್ನು ತಯಾರಿಸಿ. ನಿಮ್ಮ ಸಾಲದ ಮೊತ್ತವನ್ನು ಒಂದು ಕಾಗದ ಮೇಲೆ ಸ್ಕೆಚ್ ಪೆನ್ನಿನಿಂದ ಬರೆದು ಆ ಸಾಲವನ್ನು ಆದಷ್ಟು ಬೇಗ ತೀರಿಸಬೇಕೆಂದು ಬರೆಯಿರಿ. ಉದಾಹರಣೆಗೆ, ನನಗೆ 5 ಲಕ್ಷ ರೂಪಾಯಿ ಸಾಲ ಸಿಗಬೇಕು. ನಿಮ್ಮಲ್ಲಿರುವ ಸಾಲದ ಮೊತ್ತವನ್ನು ಬರೆಯಿರಿ. ಆ ಕಾಗದವನ್ನು ಮಾವಿನ ಎಲೆಯ ಮೇಲಿಟ್ಟು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ನಿಮ್ಮ ಸಾಲ ತೀರುತ್ತದೆ ಎಂದು ಪೂರ್ಣ ನಂಬಿಕೆಯಿಂದ ವಿಶ್ವಕ್ಕೆ ಪ್ರಾರ್ಥಿಸಿ. ನಂತರ ನೀವು ಮೇಣದ ಬತ್ತಿಯನ್ನು ಹಚ್ಚಿ ಅಥವಾ ದೀಪವನ್ನು ಹಚ್ಚಿ ಆ ಕಾಗದವನ್ನು ಸುಡಿ. ಈ ಪುಡಿಯನ್ನು ನೀವು ತಯಾರಿಸಿದ ಉಪ್ಪು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಈ ನೀರನ್ನು ಯಾರೂ ಓಡಾಡದೇ ಇರುವ ಸ್ಥಳದಲ್ಲಿ ಹಾಕಿ. ವಾರಕ್ಕೊಮ್ಮೆ ಭಾನುವಾರ ಬೆಳಿಗ್ಗೆ ಅಥವಾ ಪ್ರತಿದಿನ ಈ ಪರಿಹಾರವನ್ನು ಮಾಡಬಹುದಾಗಿದೆ. ನಿಮ್ಮ ಸಾಲದ ಹೊರೆ ನಿಮ್ಮನ್ನು ಎಷ್ಟು ಭಾರವಾಗಿಸುತ್ತದೆಯೋ ಅಷ್ಟರ ಮಟ್ಟಿಗೆ ಈ ಪರಿಹಾರವನ್ನು ಮಾಡಲು ಪ್ರಾರಂಭಿಸಿ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮತ್ತು ಶೇರ್ಗಳನ್ನು ಮಾಡಿ. ಕೇಳಿದ್ದಕ್ಕಾಗಿ ತುಂಬ ಧನ್ಯವಾದ.